Hello friends, welcome to our channel. ನೋಡ್ರಿ, ನಾವು ರೆಡಿಯಾಗಿ ಕಾರಲ್ಲಿ ಕೂತ್ಕೊಂಡು ಒಂದು ಊರಿಗೆ ಪ್ರಯಾಣ ಬೆಳ್ಸಕತ್ತೀವಿ. ಅದು ಯಾವ ಊರಂದ್ರೆ ಕನಕವಾಡ ಅಂತ. ಕನಕವಾಡಕ್ಕೆ ಬರ್ತೀವಿ ನೋಡ್ರಿ. ದಾರಿಯ ಮಧ್ಯದಲ್ಲಿ ನಿಖಿಲ್ಗೆ ನಿದ್ದೆ ಬಂದ್ಬಿಡ್ತು, ಹಾಗಾಗಿ ಮುಕ್ಕೊಂಡವ. ಎದಕ್ಕೆ ಹೊರಟೀವಿ ಕನಕವಾಡಕ್ಕಂದ್ರೆ ನಿಮ್ಗೆ ಹೇಳ್ತೀನಿ ಅಂತ ಮುಂದೆ. ಈಗ ನೋಡ್ರಿ, ನಾವು ರೆಡಿ ಆದ್ವಿ ಕನಕವಾಡಕ್ಕೆ. ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸ್ವಲ್ಪ ಟೀ ಕುಡಿದು, ಚುರುಮರಿ ತಿಂದು, ಟೀ ಕುಡಿದು ರೆಡಿ ಆದ್ವಿ. ರೆಡಿಯಾಗಿ ಹೊರಗೆಲ್ಲ ಹೋಗಾಕ ರೆಡಿಯಾಗಿ ನಿಂತಿದ್ರು. ಎಲ್ಲಿಗೆ ಹೊರಟಿವಿ ಅಂದ್ರೆ ಉರ್ಸಿತ್ತು ನೋಡ್ರಿ ಅಲ್ಲಿ ಕನಕವಾಡದ ಉರ್ಸು ಭಾರಿ ಗ್ರ್ಯಾಂಡ್ ಆಗುತ್ತೆ. ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಂತ. ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ಉರ್ಸಾಗುತ್ತೆ. ಆದ್ರೆ ನಾವು ಒಂದು ಹರಕೆಯನ್ನು ಹೊತ್ತಿದ್ರು ನಮ್ಮ ಅಂಟಿಯವರೊಬ್ಬರು ನಮ್ಮ ನಿಖಿಲಿನ ಸಲುವಾಗಿ. ಹಾಗಾಗಿ ಈಗ ನೋಡ್ರಿ, ಆ ಚೀಲದಾಗಿರೋದು ಸಕ್ರೆ, ಅವನ್ನ ತೂಕ ಸಕ್ರೆ ಕೊಡಿಸ್ತಾನೆ ಅಂತೇಳಿ ಅಂದ್ಕೊಂಡಿದ್ರಂತ ಅಂಟಿಯರು. ಹಾಗಾಗಿ ಈಗ ಹರಕೆ ತೀರ್ಸ್ಬೇಕಂತ ಹೊರಟಿದ್ವಿ. ಈಗ ನೋಡ್ರಿ, ಹೋಗ್ತಾ ಹೋಗ್ತಾ ಊರು ತುಂಬ ಲೈಟಿಂಗ್, ಫುಲ್ ಬರೇ ಬೆಳಕಿನಿಂದನ ಕೂಡಿತ್ತು ನೋಡ್ರಿ ಎಲ್ಲ ಹೊರಗಡೆ. ನೋಡ್ರಿ, ಬೀದಿ ಬೀದಿಯಾಗ ಲೈಟ್ ಹಾಕಿದ್ರು. ಭಾಳ ಚಂದ ಅಂದ್ರೆ ಭಾಳ ಚಂದ ಮಾಡಿದ್ರು. ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ರು ಅಂದ್ರೆ ನಾವು ಇದ ಫಸ್ಟ್ ಹೋಗಿದ್ದು. ಹಾಗಾಗಿ ನಮ್ಗೆ ಬಾ ಎಷ್ಟು ಗ್ರ್ಯಾಂಡಾಗಿ ಮಾಡ್ಯಾರಪ್ಪ ಅನ್ಕಂಡ್ವಿ. ಉರ್ಸೈತೆ ಅಲ್ಲಿ. ಅದು ದರ್ಗಾ ಊರು ಬಿಟ್ಟು ಸ್ವಲ್ಪ ದೂರ ಇತ್ತು, ಹಾಗಾಗಿ ಟ್ಯಾಕ್ಟ್ರಿ ಒಳಗೆ ಬಂದ್ವಿ ನೋಡ್ರಿ. ಅವರು ಗೌಡ್ರು ಮಂದಿ ಒಂದು ನಾಲ್ಕೈದು ಮನೆ ಇರ್ತಾವೆ. ಹಾಗಾಗಿ ಎರಡು ಟ್ಯಾಕ್ಟ್ರ್ ತೊಗೊಂಬಂದ್ರು. ನಾವು ಒಂದು ಟ್ಯಾಕ್ಟ್ರ್ ತೊಗೊಂಡ್ವಿ, ಇನ್ನೊಂದು ಅಂಟಿಯರು ಮತ್ತೊಂದು ಟ್ಯಾಕ್ಟ್ರ್ ತೊಗೊಂಬಂದ್ರು. ಅಲ್ಲೇ ಅಕ್ಕಪಕ್ಕದಾಗಿದ್ದವ್ರನ್ನ ಹತ್ತಿಸ್ಕೊಂಡು ಬರ್ತಿರ್ತಾರೆ. ಹಾಗಾಗಿ ದರ್ಗಾ ಸನೇಕ ಬಂತು ನೋಡ್ರಿ. ಈಗ ಅಲ್ಲಿ ದರ್ಗಾದೊಳಗೆ ಹೋಗೋಣಂತ. ಭಾಳ ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಮಾಡಿದ್ರು, ಮಸ್ತ್ ಮಾಡಿದ್ರು ನೋಡ್ರಿ. ಎಷ್ಟು ಚಂದ ಜಾತ್ರೆನ ಇದ್ದಂಗಿತ್ತು ಫುಲ್. ಎಲ್ಲ ಟ್ಯಾಕ್ಟ್ರಿ ತೊಗೊಂಡು ತೊಗೊಂಡು ಅಂದ್ರೆ ಸ್ವಲ್ಪ ಊರು ಹೊರಗೆ ಐತಲ್ಲ, ಹಾಗಾಗಿ ಟ್ಯಾಕ್ಟ್ರಿ ತೊಗೊಂಡು ಬರ್ತಿರ್ತಾರೆ. ಟ್ಯಾಕ್ಟ್ರಿ ಬೈಕ್ ತೊಗೊಂಡು ತೊಗೊಂಡು ಬರ್ತಿರ್ತಾರೆ. ಹಾಗಾಗಿ ನಾವು ಸಾಯಂಕಾಲ ಐದೂವರೆ ಆರು ಗಂಟೆ ಆಗಿತ್ತು ಏನೋ ಅವಾಗ ಬಂದ್ವಿ. ಕತ್ಲಾದಂಗೆಲ್ಲ ಕತ್ಲಾಗಿದ್ದಂಗೆಲ್ಲ ಫುಲ್ ಗದ್ದಲಿರುತ್ತಂತ. ಆ ಗದ್ದಲ ನಿಮಗೆ ಮುಂದೆ ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಅಂತ ನೋಡಿವ್ರಂತ. ಈಗ ನೋಡ್ರಿ, ಎಲ್ಲರೂ ಇಳ್ಯಾಕತ್ತಿದ್ರು ಟ್ಯಾಕ್ಟ್ರಿ ಬಿಟ್ಟು. ಈಗ ನೆಕ್ಸ್ಟು ದರ್ಗಾದ ಕಡೆಗೆ ಹೊರಟೀವಿ ನೋಡ್ರಿ. ದರ್ಗಾನ ಅಷ್ಟು ಚಂದ ಲೈಟಿನಿಂದ ಎಲ್ಲ ಕಂಗೊಳಿಸಿದ್ರು. ಬೀದಿ ಬೀದಿಯಾಗ ಲೈಟ್ ಹಾಕ್ಯಾರಂದ್ರೆ ಮತ್ತು ದರ್ಗಾಕ್ಕೆ ಯಾಕೆ ಹಾಕಂಗಿಲ್ಲ. ದರ್ಗಾನು ಗ್ರ್ಯಾಂಡ್ ಮಾಡಿದ್ರು ನೋಡ್ರಿ ಅಲ್ಲಿ. ಭಾಳ ಚಂದ ಮಾಡ್ತಾರೆ, ಮಸ್ತ್ ಮಾಡಿದ್ರು. ಈಗ ನೋಡ್ರಿ, ಕೆಳಗೆ ಇಳ್ದು ಬಂದ್ವಿ. ಇಲ್ಲಿ ಹಾರ ಮತ್ತು ಸಕ್ರೆ ತೊಗೋಬೇಕು ಅನ್ ಅನ್ಕಂಡು ಮತ್ತು ಇಲ್ಲಿ ಬಂದ್ವಿ. ಎಲ್ಲ ಲೈನ್ ಹಚ್ಚಿ ನಿಂತಿದ್ರು, ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತೇಳಿ. ಒಂದು ಕಡೆ ತೊಗೊಂಡಿವ್ರೆ ನಾವು ಸಕ್ಕರೆ ತೊಗೊಂಡ್ವಿ. ಸಕ್ಕರೆ, ಹಾರ, ಊದಿನ ಕಡ್ಡಿ ಮತ್ತು ಕುದುರೆನ ಕೊಡಿಸ್ತಾರಂತ. ಹಾಗಾಗಿ ಕುದುರೆ ಕೊಡಿಸ್ಬೇಕಂತ, ಹಂಗಾಗಿ ನಾವು ಸಹಿತ ಕುದುರೆನ ಕೊಡಿಸಿದ್ವಿ.
ಎಷ್ಟು ಚಂದ ಅದ ನೋಡ್ರಿ ಕುದುರೆ, ಎಷ್ಟು ಚಂದ ಇಟ್ಟಿದ್ರು ಸಕ್ಕರೆ ಒಳಗೆ ಕುದುರೆನ. ಎರಡೆರಡು ಕುದುರೆನ ಕೊಡ್ಬೇಕಂತ ಜೋಡು ಕುದುರೆನ ನಾವು ಸಹಿತ ತೊಗೊಂಡು ತೊಗೊಂಡು ಹೋದ್ವಿ ನೋಡ್ರಿ ಕುದುರೆನ. ಇಲ್ಲಿ ನೆಕ್ಸ್ಟ್ ಎಲ್ಲರೂ ನಾವು ಡಬ್ಬಿ ಒಳಗೆ ಕೆಲವರು ಡಬ್ಬ್ಯಾಗ ಹಾಕೊಂಡ್ಬಂದಿದ್ರು ಎಣ್ಣಿನ, ಕೆಲವರು ತರ್ಲಾರ್ದಾರು ಹಿಂಗೆ ತೊಗೊಂಡು ಹೋಗ್ತಾರೆ ಅಂತೇಳಿ ಪ್ಯಾಕೆಟ್ ಪ್ಯಾಕೆಟ್ ಮಾಡಿ ಇಟ್ಟಿದ್ರು ನೋಡ್ರಿ. ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ಅಂತ ಎಷ್ಟು ಚಂದ ಪ್ಯಾಕೆಟ್ ಮಾಡಿ ಇಟ್ಟಿದ್ರು ಅವ್ರು ಎಣ್ಣೆ ಪ್ಯಾಕೆಟ್. ಬೇಕಾದವ್ರು ತೊಗೊಂತಾರೆ ಅಂಥೇಳಿ ಕೆಲವೊಬ್ಬರು ತೊಗೊಂಡ್ರು, ನಾವು ತೊಗೊಂಡ್ವಿ ಪ್ಯಾಕೆಟ್, ತೊಗೊಂಡು ಹೋಗಿರ್ಲಿಲ್ಲ. ಎಣ್ಣೆ ಅಲ್ಲಿ ಚೆಲ್ಲಿ ಇಲ್ಲಿ ಚೆಲ್ಲಿ ಚೆಲ್ಲಾಡುತ್ತೆ ಅನ್ನೋದಕ್ಕೆ ಸುಮ್ಮ ಅಲ್ಲೇ ಹೋಗಿ ತೊಗೊಳೋದು ಭೇಷ್ ಅನ್ಸುತ್ತೆ ಒಂದು ರೀತಿ ನೋಡಿದ್ರೆ. ಹಾಗಾಗಿ ಎಲ್ಲ ತೊಗೊಂಡು ಒಳಗಡೆ ಹೊರಟಿವಿ ನೋಡ್ರಿ. ಫುಲ್ ಗದ್ಲ ಅಂದ್ರೆ ಗದ್ಲಿತ್ತು ಭಾಳ. ಸ್ವಲ್ಪ ಜಲ್ದಿ ಬಂದಿದ್ರೆ ಸ್ವಲ್ಪ ಗದ್ಲ ಇರ್ತಿರ್ಲಿಲ್ಲ ಅಂತ ಅವರೆಲ್ಲರೂ ಬೇಗನೆ ಹೋಕ್ಕಿದ್ರಂತ, ಜಲ್ದಿ ಹೋಕ್ಕಿದ್ರಂತ ಸ್ವಲ್ಪ. ನಾವು ಲೇಟಾಗಿ ಹೋಗ್ಬಿಟ್ವಿ ಊರಿಗೆ ಹೋಗುದ, ಹಂಗಾಗಿ ನಮ್ಮ ಸಲುವಾಗಿ ಅವರು ಸ್ವಲ್ಪ ಲೇಟ್ ಮಾಡಿದ್ರು. ಒತ್ತದಂಗೆಲ್ಲ ಒತ್ತದಂಗೆಲ್ಲ ಫುಲ್ ಗದ್ಲ ಅಂದ್ರೆ ಗದ್ದಲ, ಭಾಳ ರಶ್ ಅಂದ್ರೆ ರಶ್ ಇತ್ತು. ಹಾಗಾಗಿ ಮತ್ತೇನು ಮಾಡೋದು, ಅದ್ರಾಗ ಸಕ್ಕರೆ ಹೊಸ್ಕೊಂಡು ದರ್ಗಾಕ್ಕೆ ಹೋಗಿ ಆಶೀರ್ವಾದ ತೊಗೊಂಡು ಬಂದ್ವಿ ನೋಡ್ರಿ. ನಮಸ್ಕಾರ ಮಾಡಿಕೊಂಡು ಭಾಳ ಚಂದ ಅಂದ್ರೆ ಚಂದ ಇತ್ತು ನೋಡ್ರಿ ದರ್ಗಾ ಮಾತ್ರ, ಭಾಳ ಡೆಕೋರೇಷನ್ ಭಾಳ ಮಸ್ತ್ ಮಾಡಿದ್ರು. ಕೆಲವೊಬ್ಬರು ಭಕ್ತರು ಬೇಕಂದ್ರೆ ಆ ಜಾತಿ ಈ ಜಾತಿ ಯಾವುದು ಜಾತಿ ಭೇದ ಮಾಡಂಗಿಲ್ಲ ನೋಡ್ರಿ, ಅಲ್ಲಿ ಎಲ್ಲರೂ ಸಮಾನವಾಗಿ ಬಂದಿದ್ದರು. ಹಿಂದೂಗಳು ಬಂದಿದ್ದರು, ಮುಸ್ಲಿಮ್ಸ್ ಎಲ್ಲರೂ ಸೇರಿ ಆ ಜಾತ್ರೆನ ಮಾಡ್ತಾರೆ ನೋಡ್ರಿ, ಉರುಸನ್ನ. ಬೇಕಂದ್ರೆ ಬೇಡ್ಕೊಂಡರು ದೇವ್ರ ನಮಸ್ಕಾರ ಹಾಕ್ತಿರ್ತಾರೆ. ಕೆಲವೊಬ್ಬರು ನಮ್ಮ ಹಿಂದೂಗಳೂ ಹಾಕ್ತಾರೆ, ಮುಸ್ಲಿಮ್ಸು ಹಾಕ್ತಾರೆ, ಭೇದ ಭಾವ ಇಲ್ಲ. ಇಲ್ಲಿ ನೋಡ್ರಿ ಕುದುರೆ ಇಟ್ಟು ಊದಿನ ಕಡ್ಡಿ, ಕುದುರೆ, ಸಕ್ಕರೆ ಅವ್ರಿಗೆ ಕೊಡ್ತೀವಿ. ಕೊಟ್ಟು ಅವರು ಸ್ವಲ್ಪ ದರ್ಗಾದ ಮುಂದೆ ಹಿಡಿದು ಸ್ವಲ್ಪ ಅರ್ಧ ಹಾಕ್ಕೊಂಡು ಅರ್ಧ ಕೊಡ್ತಾರೆ ಪ್ರಸಾದವಾಗಿ ನಮಗೆ. ಹಂಗಾಗಿ ನೆಕ್ಸ್ಟ್ ಎಲ್ಲ ನಮಸ್ಕಾರ ಮಾಡಿಕೊಂಡು ಸಕ್ಕರೆ ಹೋಸ್ಕೊಂಡು ಹೊರಗಡೆ ಬಂದ್ವಿ ನೋಡ್ರಿ. ಈಗ ನಮ್ಮ ಮನೆಯವರು ಎಲ್ಲರೂ ಸೇರಿ ಒಂದೆರಡು ಫೋಟೋನ ತೊಗೊಂಡ್ವಿ.
ನೆಕ್ಸ್ಟ್ ನೋಡ್ರಿ, ಈ ಫೋಟೋ ತಗೊಂಡು ಊರ ಕಡೆ ಹೊರಟ್ವಿ, ಮನೆ ಕಡೆ ಹೋಗ್ಬೇಕಾದ್ರೆ ದಾರಿ ಉದ್ದಕ್ಕೂ ನೋಡ್ರಿ ಅವರು ಮುಸ್ಲಿಮ್ಸ್ ಮಂದಿ ಎಲ್ಲ ಸೇರಿ ಎಲ್ಲ ಒಟ್ಟಾರೆಯಾಗಿ ದರ್ಗಾದ ಕಡೆ ಬರ್ತಿದ್ರು. ಫುಲ್ ಗದ್ದಲಿತ್ತು, ರೋಡ್ ಅಂತೂ ಫುಲ್ ಟ್ರಾಫಿಕ್. ಮೆಲ್ಲಕ ನಿಧಾನವಾಗಿ ಟ್ಯಾಕ್ಟ್ರಿ ತೊಗೊಂಡು ಬಂದ್ರು ನೋಡ್ರಿ ಎಲ್ಲರೂ ಸೇರಿ. ನೋಡ್ರಿ, ದೇವ್ರ ನಮಸ್ಕಾರ ಹಾಕೋದು ಹಾಕ್ತಾಯಿದ್ರು, ದೇವ್ರಿಗೆ ಬೇಡ್ಕೊಂಡರು, ದೇವ್ರ ನಮಸ್ಕಾರ ಹಾಕ್ಕೊಂಡು ಬರ್ತಿದ್ರು. ಆ ದೂರ್ಲಿಂದ ಬರ್ತಿದ್ರು ನೋಡ್ರಿ. ಇಲ್ಲಿ ಬೈಕು, ಗಾಡಿ, ಟ್ರಾಫಿಕ್ಕು, ನಡ್ಕೊತ ಬರೋರು ಸಾಕಷ್ಟು ಜನರು, ಗದ್ದಲ ಗದ್ದಲ ಗದ್ದಲ. ಯಾಕಂದ್ರೆ ಊರಿಂದ ಬೇರೆ ಊರಿಂದ ಸಹಿತ ಮತ್ತು ಬೀಗರು ಕರೆಸ್ತಿರ್ತಾರಲ್ರಿ, ಹಾಗಾಗಿ ಅವರು ಇವರು ಎಲ್ಲ ಸೇರಿ ಫುಲ್ ಗದ್ದಲ ಅಂದ್ರೆ ಗದ್ದಲ ಇತ್ತು. ನಾವು ಇದೇ ವರ್ಷನೂ ನಮ್ಗೆ ಆಶ್ಚರ್ಯ ಆಯ್ತು, ಎಷ್ಟು ಗ್ರ್ಯಾಂಡ್ ಮಾಡ್ತಾರಲ್ಲ ಅಂದ್ಕೊಂಡ್ವಿ. ಇಲ್ಲ, ಪ್ರತಿ ವರ್ಷ ಹಿಂಗೆ ಆಗುತ್ತಾ ಅಂತಂದ್ರು ಅವರು. ವರ್ಷ ಗದ್ದಲಾಗುತ್ತಾ, ವರ್ಷ ಗ್ರ್ಯಾಂಡ್ ಮಾಡ್ತಾರ ಈ ಉರ್ಸ್ ಅನ್ನೋದನ್ನು ಅಂತಂದರು. ನೋಡ್ರಿ, ನಾವು ಸಕ್ಕರೆ ಊಸಿ ಅವರು ಒಂದು ಅರ್ಧ ಸಕ್ಕರೆ, ಅರ್ಧಕ್ಕಿಂತ ಜಾಸ್ತಿ ತೊಗೊಂಡು ನಮ್ಗೆ ಸ್ವಲ್ಪ ವಾಪಸ್ಸು ಕೊಡ್ತಾರೆ ಪ್ರಸಾದ ರೂಪವಾಗಿ. ನಾವು ಸ್ವಲ್ಪ ಮನ್ಯಾಗ ಇಟ್ಕೊಂಡು ಸ್ವಲ್ಪ ಯಾರಿಗಾರ ಪ್ರಸಾದ ಅಲ್ರಿ, ಹಾಗಾಗಿ ಸ್ವಲ್ಪ ಅಕ್ಕಪಕ್ಕದವ್ರಿಗೆ ಹಂಚ್ಲಿ ಅನ್ನೋ ದೃಷ್ಟಿಯಿಂದ ಕೊಟ್ಟಿರ್ತಾರೆ ದೇವ್ರ ಪ್ರಸಾದ. ದೇವರು ಗುಡಿಗೆ ಹೋತಂದ್ರೆ ಅದು ಪ್ರಸಾದವಾಗಿ ಬರುತ್ತೆ. ನಮ್ಮ ಕಲ್ಪನೆ ಯಾವ ರೀತಿ ಇರುತ್ತೆ ನೋಡ್ರಿ, ಅದು ಗುಡಿಗೆ ಹೋದ ತಕ್ಷಣ ಭಕ್ತಿ ಭಾವದಿಂದ ಕೂಡಿ ಬಂದಿರುತ್ತೆ ಸಕ್ಕರೆ. ಹಾಗಾಗಿ ಸಕ್ಕರೆನ ಇಲ್ಲಷ್ಟು ಅಂಟಿಯವ್ರಿಗಷ್ಟು ಬಿಟ್ಟು ಎಲ್ಲ ಅವ್ರಿಗೆ ಇಷ್ಟು ಇಷ್ಟು ಕೊಡ್ರಿ ಅಂಥೇಳಿ ನಾವು ಅಷ್ಟು ತೊಗೊಂಡು ನಮ್ಮ ಅಂಟಿಯರಿಗೆ ವೆಂಕಟಾಪುರದವ್ರಿಗೆ ಇಷ್ಟು ಕೊಟ್ಟು ನಾ ಇಷ್ಟು ತೊಗೊಂಡು ಮತ್ತು ನಾನು ನಮ್ಮ ಮನೆ ಒಂದು ಅಕ್ಕಪಕ್ಕದವ್ರಿಗೆ ಒಂದು ಐದು ಮನೆಗೆ ಸ್ವಲ್ಪ ಸ್ವಲ್ಪ ಹಂಚಿದೆ ನೋಡಿರಿ ಸಕ್ಕರೆನ ಊರಿಗೆ ಹೋಗಿಂದ. ನೆಕ್ಸ್ಟು ಬಂದ್ವಲ್ಲ, ಬಂದು ಅಲ್ಲಿ ಇನ್ನೊಂದು ದರ್ಗಾಕ್ಕೆ ಹೋಗ್ಬೇಕಾಗಿತ್ತು. ಪ್ರಸಾದ ತೊಗೊಂಡು, ಪ್ರಸಾದ ಅಂದ್ರೆ ಮಾದ್ಲಿ ಮಾಡಿರ್ತಾರಲ್ಲ, ಮಾದ್ಲಿ ತೊಗೊಂಡು ಸಕ್ಕರೆ ಊಸಿ ಬರ್ಬೇಕಂತೇಳಿ ಮನೆಗೆ ಹೋಗಿ ನೀರು ಪಾರು ಕುಡಿದು, ಊರಾಗಲ್ರಿ ಇದು ದರ್ಗಾ, ಸಣ್ಣ ದರ್ಗಾ ಇತ್ತಿಲ್ಲಿ. ಮತ್ತು ಆ ದೇವರಿಗೆ ಬಂದ್ವಿ ಎಲ್ಲರೂ ಸೇರಿ. ಇಲ್ಲೂ ಸಹಿತ ಫುಲ್ ಗದ್ದಲಿತ್ತು ನೋಡ್ರಿ. ಆ ದರ್ಗಾಕ್ಕೆ, ದೊಡ್ಡ ದರ್ಗಾಕ್ಕೆ ಹೋಗಿ ಇಲ್ಲಿ ಬರ್ತಿರ್ತಾರೆ, ಇಲ್ಲ ಕೆಲವೊಬ್ಬರು ಆ ದರ್ಗಾಕ್ಕೆ ಕಳಿಸಿ ಕೆಲವೊಬ್ಬರು ಈ ದರ್ಗಾಕ್ಕೆ ಬರ್ತಿರ್ತಾರೆ. ಒಂದೇ ಮನ್ಯಾಗ ಒಬ್ರು ಅಲ್ಲಿ ಹೋಗೋದು, ಒಬ್ರು ಇಲ್ಲಿ ಬರೋದು ಮಾಡಿ ಫುಲ್ ಗದ್ದಲ ಅಂದ್ರೆ ಗದ್ದಲಿತ್ತು. ಎಲ್ಲರೂ ಮಾದ್ಲಿ ತೊಗೊಂಡು ಬಂದಿದ್ರು ನೋಡ್ರಿ ನೈವೇದ್ಯಕ್ಕಂತೇಳಿ. ಅದನ್ನು ನೈವೇದ್ಯ ಮಾಡಿ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಒಬ್ಬ ಅಜ್ಜಿ ಹಂಚಾಕತ್ತಿದ್ಲು. ಎಲ್ಲರೂ ಕೂಡ ಆ ಮಾದ್ಲಿನ ಅಲ್ಲಿ ನೈವೇದ್ಯ ಮಾಡಿ, ದರ್ಗಾಕ್ಕೆ ನೈವೇದ್ಯ ಮಾಡಿ ಪ್ರತಿಯೊಬ್ಬರಿಗೂ ಪ್ರಸಾದ ರೂಪವಾಗಿ ಕೊಡ್ತಾರೆ.
ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡಿದ್ರು, ಭಾಳ ಗ್ರ್ಯಾಂಡ್ ಮಾಡಿದ್ರು, ಮಸ್ತ್ ಮಾಡಿದ್ರು ಆ ದೇವಸ್ಥಾನ ಸಹಿತ. ನೋಡ್ರಿ ಎಲ್ಲರೂ ಮಾದ್ಲಿನ ಪ್ರಸಾದಕ್ಕೆ ಆ ದೇವ್ರ ದರ್ಗಾದ ಮುಂದೆ ಇಟ್ಟಿದ್ರು. ಅಜ್ಜಿ ಒಬ್ರಿಗೆ ಬಿಡ್ಲಾರ್ದಂಗೆ ಎಲ್ಲರಿಗೂ ಸಹಿತ ಆ ಮಾದ್ಲಿ ಪ್ರಸಾದನ ಕೊಟ್ಲು ನೋಡ್ರಿ ಎಲ್ಲರಿಗೂ.
ಬಾಲ ನಿಮ್ಮ ಅತ್ತಿ ನೀನು ನಿಂದ್ರಿ. ಒಟ್ಟು ನಿಮ್ಮ ಅತ್ತಿದು ಒಂದು ಫೋಟೋ ತೆಗೆದು ಬಿಡಣ.
ಇವ್ರು ನೋಡ್ರಿ ನಮ್ಮ ಅಂಟಿ ಇವರು ನಿಖಿಲನ ಜೊತೆಗೆ ಒಂದು ಫೋಟೋ ತೆಗೆಸ್ಕೊಂಡ್ಲು. ನಾನು ನೆಕ್ಸ್ಟ್ ನಾವು ಸಹಿತ ಒಂದೆರಡು ಫೋಟೋ ತೆಗೆಸ್ಕೊಂಡು ಇಲ್ಲಿ ಅಜ್ಜ ಬಾಲ್ ಏನೋ ಒಂದು ಸಾಮಾನು ಆಟ ಆಡುವಂಥ ಸಾಮಾನುಗಳನ್ನ ಇಟ್ಕೊಂಡು ಕುಂತಿದ್ದ. ಅವ್ರ ಅತ್ತಿ ಎಲ್ಲರಿಗೂ ಒಂದೊಂದೊಂದು ಐದು ಆರು ಜನ ಹುಡುಗರಿದ್ದು ಎಲ್ಲರಿಗೂ ಒಂದೊಂದು ಒಂದೊಂದು ಬಾಲನ್ನು ಕೊಡಿಸಿದ್ಲು ನೋಡ್ರಿ. ಅತ್ತಿಯರು ಇಬ್ಬರು ಸೇರಿ ಕೊಡಿಸಿದ್ರು ಏನೋ ಒಟ್ಟು ಕೊಡಿಸಿದ್ರು. ಕೊಡಿಸಿ ಮನೆ ಕಡೆ ಕರ್ಕೊಂಡು ಹೊರಟು. ಹುಡುಗರು ಅಷ್ಟ್ರು ಭಾಳ ಜನ ಆಗಿದ್ದು ಹುಡುಗರು. ಅಜ್ಜ ಊದಿ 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 ಬಲೂನ್ ರೆಡಿ ಇದ್ದಿಲ್ಲ ರೀ ಅವು, ಯಾಕಂದ್ರೆ ಇವ್ರು ಒಮ್ಮೆಲೆ ಹೋಗ್ಬಿಟ್ರಲ್ಲ ಒಂದು ಐದಾರು ಜನ. ಅವಾಗ ಹಚ್ಚಿದ್ದ ಒಂದೊಂದು ಮಾಡಾಕತ್ತಿದ್ದ ಅವ ಅಜ್ಜ. ಹಂಗಾಗಿ ಒಬ್ಬೊಬ್ಬರ ಒಬ್ಬೊಬ್ಬರ ಒಂದೊಂದು ಬಲೂನನ್ನು ಊದು ಕೊಟ್ಟಂಗೆಲ್ಲ ತೊಗೊಳಕತ್ತಿದ್ರು ಅವರು.
ಜಾಸ್ತಿ ಹಾಕಜ್ಜ ಅವ.
ಒಂದು ಮಿಷನ್ ಇತ್ತು ಅಜ್ಜಂದು, ಆ ಮಿಷನ್ಲಿ ಆ ಗಾಳಿನ ಒಳಗಡೆ ಬಿಟ್ಟು ಬಾಲ್ ರೆಡಿ ಮಾಡ್ತಿದ್ದು ನೋಡ್ರಿ ಅಜ್ಜಲ್ಲೇ.
ಐತಿ ಇದನ್ನ ಆಗ ಕೊಡ್ತಾಳ.
ನೆಕ್ಸ್ಟ್ ಎಲ್ಲರೂ ಒಂದೊಂದು ಬಾಲ್ ತೊಗೊಂಡು ತುರ್ಯಾಡ್ಕೊಂತ ಮನೆ ಕಡೆ ಬಂದರು.
ಏನ್ ಮಾಡ್ತಾರ ಅವ್ರು?
ಮನೆಗೆ ಬಂದು ರೀ. ಮನೆಗೆ ಬಂದ ನಂತರ ಎಲ್ಲರೂ ಹುಡುಗರು ನೋಡ್ರಿ ಎಷ್ಟು ಚಂದ ಬಾಲ್ ತೊಗೊಂಡು ಆಟ ಆಡಕತ್ತಿದ್ರು ಇಷ್ಟರು. ಒಳಗಡೆ ಅವನು ಬಡಿಯೋದು, ಈಕಿನ ಬಡಿಯೋದು, ಅವನು ಬಡಿಯೋದು. ಈ ಹುಡ್ರು ಭಾಳ ಒಂದಕ್ಕಿಂತ ನಾಲ್ಕೈದು ಸೇರಿಬಿಟ್ವು ಅಂದ್ರೆ ಅವ್ರನ್ನ ಹಿಡಿಯೋದಾಗಲ್ಲ ನೋಡ್ರಿ. ಒಟ್ಟು ಏನು ಅವ್ರು ಮಾಡ್ಕೊತಾರೆ ಏನೋ, ಬೀಳ್ತಾರೆ ಏನೋ, ಹೇಳ್ತಾರೆ ಏನೋ ಅನ್ನೋ ಒಂದು ಭಾವನೆ ಇರ್ತೈತಿ. ಬರೀ ಅವ್ರ ಕಡೆನೇ ಇರ್ತೈತಿ, ನಮ್ಮ ದೊಡ್ಡವ್ರ ಲಕ್ಷ್ಯ ಎಲ್ಲ ಅವ್ರ ಕಡೆನೇ ಇರ್ತೈತಿ. ಇದೇ ರೀತಿ ಆಟ ಆಡಿದ್ರು. ಬಂದು ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಊಟ ಗೀಟ ಮಾಡಿಕೊಂಡ್ರು. ಊಟ ಮಾಡಿ ನೆಕ್ಸ್ಟು ಮತ್ತು ಬೆಳಗ್ಗೆ ಊರಿಗೆ ಹೋಗ್ಬೇಕಾಗಿತ್ತಲ್ಲ ರೀ, ಹಂಗಾಗಿ ಊಟ ಗೀಟ ಮಾಡ್ಕೊಂಡು ಎಲ್ಲರೂ ಮಳಗಿಗೆ ಹೋದ್ರು ಮಕ್ಕೊಳಕ್ಕೆ. ಬೆಳಗ್ಗೆ ಎದ್ದು ಎಲ್ಲರೂ ರೆಡಿಯಾಗಿ ನಾಷ್ಟ ಮಾಡಕತ್ತಾರ ನೋಡ್ರಿ. ಪೂರಿ ಮಾಡಿದ್ರು ನಮ್ಮ ಆಂಟಿಯರು. ಪೂರಿ ಚಟ್ನಿ ಮಾಡಿದ್ರು. ಊಟ ಮಾಡಾಕತ್ತಿದ್ರು ಎಲ್ಲರೂ. ನಾವು ಸಹಿತ ರೆಡಿ ಆದೀವಿ ಊರಿಗೆ ಹೋಗ್ಬೇಕಂತೇಳಿ. ನಮ್ಮ ಮನೆಯವರು ಮೆಡಿಕಲ್ ಶಾಪ್ಗೆ ಹೋಗ್ಬೇಕಾಗಿತ್ತಲ್ಲ, ಹಂಗಾಗಿ ನಿನ್ನೆ ಡ್ಯೂಟಿ ಬಿಟ್ಟು ಬಂದಿದ್ರು. ಹಂಗಾಗಿ ನೈಟ್ ಜಲ್ದಿ ಹೋಗೋಣ ಅನ್ಕಂಡು ಜಲ್ದಿ ಹೋಗಾಕ ರೆಡಿ ಆಗತ್ತೀವಿ.
ಇಲ್ಲ ಆಂಟಿ.
ಇವರು ಪೂರಿ ಮಾಡಾಕತ್ತಿದ್ರು ನೋಡ್ರಿ. ನಮ್ಮ ಅಂಟಿ ಅಂಟಿಯರ ಅತ್ತಿ ಮತ್ತು ಇನ್ನೊಬ್ಬಾಕಿ ಅಂಟಿನೂ ಸಹಿತ ಹಿಟ್ಟು ಗಿಟ್ಟು ಕಲಸಿ ನಾದಿ ಕೊಟ್ಲ. ಆಮೇಲೆ ಇವರು ರೆಡಿ ಮಾಡಾಕತ್ತಿದ್ರು ಎಲ್ಲರೂ. ಅಲ್ಲಿ ನಾಲ್ಕು ನಾಲ್ಕೈದು ಮನೆ ರೀ ಅಣ್ಣ ತಮ್ಮರ ಮನೆ. ಹಂಗಾಗಿ ಎಲ್ಲರೂ ನಾಷ್ಟಕ್ಕೆ ಕರೆದ್ರು. ಹಂಗಾಗಿ ಎಲ್ಲರ ಮನೆಗೂ ಸ್ವಲ್ಪ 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 ಪ್ರಸಾದ ತೊಗೊಂಡು ಬಂದ್ಬಿಡೋಣ ಅಂತೇಳಿ ಹೊರಟ್ವಿ ನೋಡ್ರಿ. ಈಗ ಒಂದು ಮನೆಗೆ ಹೊರಟ್ವಿ. ಇವರು ನಮ್ಮ ಅತ್ತೆಯರ ನಮ್ಮ ಅತ್ತೆಯಾರ ತಂಗಿ ಮಗಳು, ಇವರು ಅಂಟಿ ನಮಗೆ. ಅವ್ರ ಮನೆಗೆ ಬಂದ್ವಿ ಈಗ ನಾಷ್ಟ ಮಾಡೋಕೆ. ಅವರು ಎಷ್ಟು ದೊಡ್ಡದೈತೆ ನೋಡ್ರಿ ಮನೆ, ಫುಲ್ ದೊಡ್ಡದೈತಿ. ಇವರೇ ಆಂಟಿಯರು. ನಮ್ಮ ನಿಖಿಲನ ಜೊತೆ ಫೋಟೋ ತೆಗ್ಸ್ಕೊಂಡ್ರಲ್ಲ ಮೊದಲು ಅವ್ರ. ಉಪ್ಪಿಟ್ಟು, ಚುರುಮರಿ ಮತ್ತು ದೋಸೆ ಮಾಡಿದ್ರು. ಯಾವ್ದು ಬೇಕದನ್ನ ತಿನ್ನವ ಸುಜಾತ ಅಂದ್ರೆ ನನಗೆ ದೋಸೆ ಹಾಕಿ ಕೊಟ್ಬಿಡ್ರಿ ಅಂದೆ. ಮತ್ತು ದೋಸೆ ಹಾಕಿ ಕೊಟ್ಟರು. ಮತ್ತು ದೋಸೆ ಹಾಕಿ ಕೊಡಾಕತ್ತಾರ ನೋಡ್ರಿ ಈಗ. ಬೆಳಗ್ಗೆ ಚುರುಮರಿ ಉಪ್ಪಿಟ್ಟು ಮಾಡಿದ್ರಂತ, ಮತ್ತು ದೋಸೆ ಹಿಟ್ಟೈತಿ, ನಿನ್ಗೆ ಯಾವ್ದು ಬೇಕು ಅದನ್ನ ಹಾಕಿ ಕೊಡ್ತೇನೆ ಅಂದ್ರೆ ಹಾಕ್ಕೊಡ್ರಿ ಅಂದ್ವಿ. ನಮ್ಮ ಆಂಟಿಯರೊಬ್ಬರು ನಾನು ದೋಸೆ ತಿಂದು ಹೊರಗಡೆ ಬಂದ್ವಿ ನೋಡ್ರಿ. ಬಸವಣ್ಣ ಎಷ್ಟು ಚಂದ ರಿಯಲಿ ನೋಡಾಕ ಬಸವಣ್ಣನ ಬಿಡ ಅನ್ನಿಸ್ತಿದ್ವು ಎತ್ತುಗಳು, ಅಷ್ಟು ಚಂದ ಇದ್ವು ಅವ್ರ ಮನ್ಯಾಗ. ಅವನ ಒಂದೆರಡು ಫೋಟೋ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಇನ್ನೊಂದು ಮನೆಗೆ ಬಂದ್ವಿ, ಇನ್ನೊಬ್ಬರ ಆಂಟಿಯರ ಮನೆಗೆ. ಅವರು ಅವ್ರ ಮನ್ಯಾಗ ಇಡ್ಲಿ ಮಾಡಿದ್ರು. ಇಡ್ಲಿ ಸಾಂಬಾರು ಚಟ್ನಿ ಹಾಕ್ಕೊಟ್ರು. ಅಲ್ಲಿ ಒಂದು ಎರಡು ಇಡ್ಲಿನ ತಿಂದು ಮತ್ತೆ ಹೊರಗಡೆ ಬಂದ್ವಿ ನೋಡ್ರಿ. ಅವೆರಡು ತಿನ್ನೋದ್ರಾಗ ಸಾಕಾತು. ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಂಟಿಯರು ಇಲ್ಲಿ ಸ್ವಲ್ಪ ಇಲ್ಲಾರ ನಾಷ್ಟ ಮಾಡು, ಇಲ್ಲಿ ಸ್ವಲ್ಪ ನಾಷ್ಟ ಮಾಡು ಅಂತ ಅಂದ್ರೆ, ಹಂಗಾಗಿ ಮತ್ತೆ ಅವ್ರ ಮನೆಗೆ ಬಿಡಂಗಿಲ್ಲ ಅಂಥೇಳಿ ಮತ್ತೊಂದು ಮೂರು ಪೂರಿ ಚಟ್ನಿ ಸಾಂಬಾರು ಹಾಕ್ಕೊಂಡು ತಿಂದೆ ನೋಡ್ರಿ. ತಿಂದು ಇನ್ನೂ ಒಂದು ಮನೆ ಬಿಟ್ಟು ಬಂದ್ವಿ ನೋಡ್ರಿ. ಅಲ್ಲಿ ಅವಲಕ್ಕಿ ಮಾಡಿದ್ರು, ಬರ್ರಿ ನಾಷ್ಟ ಮಾಡಂತ ಅವರು ಹೇಳಾಕತ್ತಿದ್ರು. ಹಂಗಾಗಿ ನಾವು ಇಲ್ಲರಿ, ನೀವು ನಿಮ್ಮ ಮನೆಗೆ ಇನ್ನೊಂದು ಸಲ ಬಂದಾಗ ಬರ್ತೀವಿ, ಹೊಟ್ಟೆ ಫುಲ್ ಆಗಿಬಿಟ್ಟೈತಿ ಈಗ ಅಂಥೇಳಿ ಬಂದ್ವಿ ಬಿಟ್ಟು. ಮತ್ತೆಲ್ಲ ನಾಷ್ಟ ಗೀಷ್ಟ ಮಾಡಿಕೊಂಡು ಲಗೇಜ್ ತೊಗೊಂಡು ಮತ್ತು ಕಾರ್ನ್ಯಾಗ ಬಂದು ಕುತ್ಕೊಂಡ್ವಿ. ಹನ್ನೊಂದು ಹನ್ನೊಂದುವರೆ ಆಗಿತ್ತು, ಸ್ವಲ್ಪ ಲೇಟ್ ಆಯ್ತು. ನಾನು ಮಧ್ಯಾಹ್ನ ಸಾಯಂಕಾಲ ಡ್ಯೂಟಿಗೆ ಹೋಗ್ತೀನಿ ತೊಗೊಂಡ್ರೆ ನಮ್ಮ ಮನ್ಯಾಗ, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದು, ಇಲ್ಲದ್ರೆ ಬೆಳಗ್ಗೆನೇ ಬರ್ಬೇಕಾಗಿತ್ತು ನಾವು. ಅಂತೂ ಇಂತೂ ವಾಪಸ್ಸ ಊರಿಗೆ ಹೊರಟ್ವಿ. ನಮ್ಮ ನಿಖಿಲನ ಹರಕೆಯನ್ನು ತೀರಿಸಿ ಎಲ್ಲರೂ ಹೇಳಿ ಹೊರಟ್ವಿ ನೋಡ್ರಿ. ಕಾರ್ನಲ್ಲಿ ಪ್ರಯಾಣವನ್ನು ಮರಳಿ ಬೆಳೆಸಿದ್ವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you, ಧನ್ಯವಾದ.